ರಾಧಾ, ಯಾಕೆ ಯಾಕೆಷ್ಟು ಬೇಜಾರ್ ಮಾಡ್ಕೊಂಡಿದ್ಯಾ?
ಏನ್ರಿ ಹೀಗ್ ಕೇಳ್ತೀರಾ? ನನ್ ಮಗಳನ್ ಬಿಟ್ಟು ಬಂದಿರೋದು ನನಗ್ ಬೇಜಾರಿಲ್ವಾ?
ನೀನ್ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ನಮ್ಮನ್ನೆಲ್ಲ ಬಿಟ್ಟು ಅದ್ ಯಾವನೋ ಬೇಕು ಅಂತ ಅವನ ಹಿಂದೆ ಹೋದ್ಲಲ್ಲ, ಅಂತವಳ ಬಗ್ಗೆ ನೀನ್ ಬೇಜಾರ್ ಮಾಡ್ಕೋತಿದ್ಯಾ?
ಏನ್ರಿ ಹೀಗ್ ಮಾತಾಡ್ತೀರಾ? ಅಂತವಳು ಗಿಂತವಳು ಅಂತ? ಅವಳು ನಮ್ ಮಗಳಲ್ವೇನ್ರಿ?
ಹೌದು, ನಮ್ಮ ಮಗಳೇ. ಅವಳಿಗೂ ನಮ್ ತಂದೆ ತಾಯಿಗೆ, ನಮ್ಮ ಅಣ್ಣ ಅತ್ತಿಗೆಗೆ ಎಲ್ರಿಗೂ ಬೇಜಾರಾಗುತ್ತೆ, ಮನ್ಸಿಗೆ ನೋವಾಗುತ್ತೆ. ನನ್ನ ರೀತಿ ಮಾಡ್ಬಾರ್ದು ಅನ್ನೋದು ಗೊತ್ತಾಗ್ಲಿಲ್ವಾ? ಅವಳಿಗೆ ಆ ಯೋಚನೆ ಇಲ್ಲ, ಬೇಸರ ಇಲ್ಲ ಅಂದ್ಮೇಲೆ ನಮ್ಗೆ ಯಾಕೆ ಬಿಡು.
ಅಂದ್ರೆ ನಿಮ್ಗೆ ಅವಳು ಯಾರೋ ಬೇರೆಯವ್ರನ್ನ ಪ್ರೀತಿ ಮಾಡಿದ್ಲು ಅಂತ ಕೋಪನಾ?
ಹೌದು, ನಾವ್ ಅವಳಿಗೆ ಎಂತ ಚಿನ್ನದಂತ ಸಂಬಂಧ ಹುಡುಕಿದ್ವಿ. ಆದ್ರೆ ಅವಳು ಅವಳನ್ನ ನನ್ ಮಗಳು ಅಂತ ಹೇಳ್ಕೊಳಕ್ಕೆ ನನಗ್ ಬೇಜಾರಾಗ್ತಿದೆ.
ರೀ, ಅವಳು ರಾಜೀವ್ನ ಮದ್ವೆ ಆದ್ರೇನು, ರಾಹುಲ್ನ ಮದ್ವೆ ಆದ್ರೇನು, ಯಾವತ್ತಿದ್ರು ಈ ಮನೆ ಬಿಟ್ಟು ಅವಳು ಬೇರೆಯವ್ರ ಮನೆಗೆ ಹೋಗ್ಲೇಬೇಕಿತ್ತಲ್ವಾ? ಅವಳು ಎಲ್ಲಿದ್ರು ನಮ್ಮ ಮಗಳೇ ಅಲ್ವೇನ್ರಿ? ಯಾಕ್ರಿ ಅವಳ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತೀರಾ?
ಓ, ನಾನು ರಂಜಿತನ್ ಮೇಲೆ ದ್ವೇಷ ಸಾಧಿಸೋದು ನಿನಗ್ ಗೊತ್ತಾಗುತ್ತೆ. ಅದೇ ನೀನು ರಘು ಮೇಲೆ ಪ್ರತಿ ಕ್ಷಣನೂ ದ್ವೇಷ ಸಾಧಿಸ್ತೀಯಲ್ಲ, ಅದ್ ನಿನಗ್ ಗೊತ್ತಾಗ್ತಿಲ್ವಾ? ಅವನು ನಮ್ಮ ಮಗನೇ ತಾನೆ.
ಇವಾಗ ಏನಾದ್ರೂ ನಾನು ರಘು ಪರ ಮಾತಾಡ್ಲಿಲ್ಲ ಅಂದ್ರೆ ನನ್ನೂ ಈ ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ ಇವರು. ಆಮೇಲೆ ನಾನ್ ಎಲ್ಲಿಗೆ ಅಂತ ಹೋಗ್ಲಿ? ಇಲ್ಲ ಇಲ್ಲ, ರಂಜಿತಾ ಮದ್ವೆ ನಡಿಬೇಕು ಅಂದ್ರೆ ನಾನು ಈ ನಾಟಕ ಆಡ್ಲೇಬೇಕು, ರಘು ರಚನಾ ಪರ ಮಾತಾಡ್ಕೊಂಡಿರ್ಲೇಬೇಕು.
ರಾಧಾ, ಅದ್ ಏನ್ ಯೋಚನೆ ಮಾಡ್ತಿದ್ಯೆ? ನಿನ್ನನ್ನೇ ಕೇಳ್ತಾ ಇರೋದು.
ಹೌದು ರೀ, ನಾನು ರಘು ರಚನಾ ವಿಷಯದಲ್ಲಿ ತುಂಬಾ ತಪ್ಪು ಮಾಡಿದ್ದೀನಿ. ಇನ್ಮೇಲೆ ಆ ತಪ್ಪು ನಾನು ಮಾಡಲ್ಲ.
ರಾಧಾ, ರಾಧಾ, ನೀನ್ ಈ ಮಾತು ಹೇಳ್ತಿದ್ಯಾ?
ಹೌದು ರೀ, ರಘು ವಿಷಯದಲ್ಲಿ ನಾನು ತುಂಬಾ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನನಗೆ ಅರ್ಥ ಆಗ್ತಿದೆ, ಪಾಪ ಅವನಿಗೆ ನಾನೇನು ಸಪೋರ್ಟೇ ಮಾಡ್ಲಿಲ್ಲ ಅಂತ. ಇನ್ಮೇಲೆ ನಾನು ರಘು ರಚನಾ ಜೊತೆ ತುಂಬಾ ಚೆನ್ನಾಗಿರ್ತೀನಿ.
ಸದ್ಯ ಈಗ್ಲಾದ್ರೂ ನಿನಗೆ ನಿನ್ ತಪ್ಪಿನ ಅರಿವಾಯ್ತಲ್ಲ, ನನಗಷ್ಟೇ ಸಾಕು.
ರೀ, ರಘು ನನ್ ಕಣ್ ಮುಂದೆ ಇರ್ತಾನೆ, ಆದ್ರೆ ರಂಜಿತಾ ನನ್ ಕಣ್ ಮುಂದೆ ಇರಲ್ಲ. ಪಾಪ ರೀ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟಿದ್ದಾಳೆ. ಅವಳನ್ನು ಕ್ಷಮಿಸ್ಬಿಡೋಣ, ಅವಳು ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ಲಿ.
ಅವಳು ನಮ್ಮನ್ನೆಲ್ಲ ಬಿಟ್ಟು ಅದ್ ಯಾರ ಜೊತೆನೋ ಹೋಗಿರ್ಬೋದು, ಆದ್ರೆ ಚಿಕ್ಕ ವಯಸ್ಸಿಂದ ಅವಳನ್ನ ನನ್ನ ಹೆಗ್ಲ ಮೇಲೆ ಹೊತ್ಕೊಂಡ್ ಸಾಕಿದೀನಿ. ನನಗೂ ಅವಳ ಮೇಲೆ ಪ್ರೀತಿ ಇರುತ್ತಲ್ವೇನೆ? ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದೆ ಹೊರಟೋದ್ಲಲ್ಲ ಅಂತ ಬೇಜಾರಾಯ್ತು ಅಷ್ಟೇ.
ರೀ, ಅವಳು ರಾಹುಲ್ನ ಮದ್ವೆ ಆಗಿದ್ರು ಈ ಮನೆ ಬಿಟ್ಟು ಹೋಗ್ಲೇಬೇಕಿತ್ತಲ್ವಾ? ಆದ್ರೆ ಈಗ ರಾಜೀವ್ ಜೊತೆ ಹೋಗಿದ್ದಾಳೆ. ಆದ್ರೆ ಅವಳು ಮದ್ವೆ ಮಾಡ್ಕೊಂಡಿಲ್ಲ ರೀ.
ಏನು, ರಂಜಿತಾ ಮದ್ವೆ ಆಗಿಲ್ವಾ? ಮದ್ವೆ ಆಗದೆ ಅವನ್ ಜೊತೆ ಇದ್ದಾಳ?
ಹೌದು ರೀ, ರಂಜಿತಾ ಫೋನ್ ಮಾಡಿ ಅಮ್ಮ ನಿನ್ ಜೊತೆ ತುಂಬಾ ಮಾತಾಡ್ಬೇಕು ಬರ್ತೀಯಾ ಅಂದ್ಲು. ಎಷ್ಟೇ ಆದ್ರೂ ಮಗಳಲ್ವಾ ಅಂತ ಹೋದೆ. ಗೊಳೋ ಅಂತ ಅತ್ಲು ಗೊತ್ತಾ? ಅಮ್ಮ ನೀನು, ಅಪ್ಪ, ಅಣ್ಣ, ಅತ್ತಿಗೆ ಎಲ್ರೂ ಸೇರಿ ನನ್ ಮದ್ವೆ ಮಾಡ್ಬೇಕು, ನನ್ಗಾಗ್ಲೇ ಖುಷಿ ಆಗೋದು. ಈ ವಿಷಯನ ಹೇಳೋ ಧೈರ್ಯ ನನ್ಗಿರ್ಲಿಲ್ಲ, ಹಾಗಾಗಿ ನಾನು ಅವ್ರ ಜೊತೆ ಬಂದ್ಬಿಟ್ಟೆ ಅಷ್ಟೇ ಅಂತ ಹೇಳಿದ್ಲು. ಆ ಹುಡ್ಗನು ಯಾವಾಗ್ಲೂ ರಂಜಿತಂಗ್ ಹೇಳ್ತಾನೆ ಇದ್ನಂತೆ, ನಿಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಎಲ್ರನ್ನೂ ಒಪ್ಸಿ ಆಗೋಣ ಅಂತ. ಅಷ್ಟ್ರಲ್ಲಿ ನಾವು ರಾಹುಲ್ನ ನೋಡ್ಬಿಟ್ಟಿದ್ವಲ್ಲ, ಇವಳಿಗೆ ಹೇಳಕ್ ಧೈರ್ಯ ಬಂದಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಮಾಡ್ಬಿಟ್ಟಿದ್ದಾಳೆ ಅಷ್ಟೇ. ನಾನು ವಾಪಸ್ ಇಲ್ಲಿಗೆ ಅವಳನ್ನ ಕರ್ಕೊಂಡ್ ಬರೋಣ ಅಂತ ಅನ್ಕೊಂಡೆ, ಆದ್ರೆ ನಿಮ್ಗೆ ಕೋಪ ಕಮ್ಮಿ ಆಗಿರಲ್ಲ ಅಂತ ಗೊತ್ತಲ್ವಾ? ಆ ಕೋಪದಲ್ಲಿ ನೀವೇನಾದ್ರೂ ಅವಳನ್ನ ಅನ್ನೋದು, ಅದಿನ್ನೇನೋ ಆಗೋದು. ಇದ್ಯಾವುದು ಬೇಡ ಅಂತ ಹೇಳಿ ರಂಜಿತನ್ನ ಅವ್ರ ಮನೇಲೆ ಬಿಟ್ಟು ನಾನೊಬ್ಳೆ ವಾಪಸ್ ಬಂದೆ. ಅದು ಅಲ್ದೆ ನೀವು ನಿನಗೆ ರಂಜಿತಾ ಬೇಕಾ ನಾನ್ ಬೇಕಾ ಅಂತ ಕೇಳಿದ್ರಿ. ಆ ಪರಿಸ್ಥಿತಿಲಿ ನಾನು ಏನ್ ಮಾಡ್ಬೇಕಿತ್ತು? ರಾಧಾ ತನ್ ಗಂಡಂಗೆ ಸ್ವಲ್ಪನೂ ಅನುಮಾನ ಬರ್ದೇ ಇರೋ ಹಾಗೆ ಚೆನ್ನಾಗೆ ನಾಟಕ ಮಾಡ್ತಾಳೆ.
ಸರಿ ಬಿಡು, ಈಗ ಏನ್ ಮಾಡಕ್ಕಾಗುತ್ತೆ? ಅವಳು ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ಲಿ, ನಮ್ ಪಾಡಿಗ್ ನಾವಿದ್ರಾಯ್ತು. ಸರಿ ನಡಿ, ಊಟ ಮಾಡೋಣ, ಹೊತ್ತಾಗಿದೆ.
ನಾನ್ ಇಷ್ಟು ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಸೇರಿ ರಂಜಿತಾ ಮದ್ವೆ ಮಾಡ್ಬೇಕು ಅಂತ. ಕಿವಿ ಮೇಲೆ ಹಾಕೊಳ್ಳಲ್ವಲ್ಲ ಇವರು? ರೀ ಅಲ್ಲ, ನಾನ್ ಹೇಳ್ತಾನೆ ಇದ್ದೀನಿ ನಾವ್ ನಾಲ್ಕ್ ಜನನು ಸೇರಿ ಅವಳು ಮದ್ವೆ ಮಾಡ್ಬೇಕಂತೆ ಅಂತ. ಆದ್ರೂ ನೀವ್ ಏನು ಮಾತಾಡ್ದೆ ಹಾಗೆ ಹೋಗ್ತಿದ್ದೀರಲ್ಲ.
ತಂದೆ ತಾಯಿಯಾಗಿ ಅವಳು ಮದ್ವೆ ಮಾಡ್ಬೇಕಾದ್ದು ನಮ್ ಕರ್ತವ್ಯ. ಆದ್ರೆ ಇದು ಅವಳು ಆರಿಸ್ಕೊಂಡಿರೋ ಬದುಕು, ಅವಳಿಗಿಷ್ಟ ಬಂದಂಗ್ ಮಾಡ್ಕೊಳಕ್ ಹೇಳು. ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ಲಿ ಅಷ್ಟೆ. ಈ ವಿಷಯದಲ್ಲಿ ಇನ್ ಹೆಚ್ಚಿಗೆ ಮಾತಾಡಕ್ಕೆ ನನ್ಗಿಷ್ಟ ಇಲ್ಲ.
ಒಂದ್ಸರಿ ಇವ್ರು ಈ ರೀತಿ ಹೇಳಿದ್ರು ಅಂದ್ರೆ ಮುಗೀತು, ಇನ್ನು ಮನ್ಸು ಬದಲಾಯಿಸಕ್ ಸಾಧ್ಯನೇ ಇಲ್ಲ. ರಂಜಿತಾ ಮದ್ವೆ ಏನಾದ್ರೂ ಆಗ್ಬೇಕು ಅಂದ್ರೆ ಇದು ರಘು ರಚನೆಯಿಂದ ಮಾತ್ರ ಅನ್ಸುತ್ತೆ. ನೋಡೋಣ, ಅವ್ರಿಗೂ ಪೂಸಿ ಮಾಡೋಣ. ಇನ್ನೇನ್ ಮಾಡೋದು, ರಂಜಿತಾಗೋಸ್ಕರ ಇವರಿಬ್ರು ಕೈಕಾಲು ಹಿಡಿಲೇಬೇಕು ನಾನು. ರಚನಾ ಅತ್ತೆ, ಏನಾದ್ರೂ ಬೇಕಿತ್ತಾ? ಏನು ಬೇಡಮ್ಮ. ರಚನಾ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಏನ್ ಹೇಳಿ ಅತ್ತೆ? ಮೊದ್ಲು ನೀನ್ ಇಲ್ಲಿ ಕೂತ್ಕೋ ಬಾ, ಆಮೇಲೆ ಏನು ಅಂತ ಹೇಳ್ತೀನಿ. ರಚನಾ, ನನ್ ಸಂಕಟನ ನೀನಾದ್ರೂ ಕೇಳಿಸ್ಕೊ. ನಿಮ್ಮ ಮಾವಂಗಂತೂ ನನ್ ಸಂಕಟ ಅರ್ಥನೇ ಆಗ್ತಿಲ್ಲ. ಅತ್ತೆ, ಏನಾಯ್ತತ್ತೆ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಏನೋ ರಂಜಿತಾ ಗೊತ್ತಿಲ್ದೆ ಈ ತಪ್ಪು ಮಾಡಿದ್ಲು. ಅವಳು ರಾಹುಲ್ನ ಮದ್ವೆ ಆಗಿದ್ರು ಈ ಮನೆಯಿಂದ ಹೋಗ್ಲೇಬೇಕಿತ್ತು, ರಾಜೀವ್ನ ಮದ್ವೆ ಆಗಿದ್ರು ಈ ಮನೆಯಿಂದ ಹೋಗ್ಲೇಬೇಕಿತ್ತು. ಇದು ಅವಳು ಆರಿಸ್ಕೊಂಡಿರೋ ಬದುಕು.
ಅಮ್ಮ, ನೀನು, ಅಪ್ಪ, ಅಣ್ಣ, ಅತ್ಗೆ ಎಲ್ರೂ ಸೇರಿ ನನ್ ಮದ್ವೆ ನಡ್ಸ್ಕೊಡಿ ಅಂತ ಹೇಳಿ ಅವಳೆಲ್ಲೂ ಮದ್ವೆ ಮಾಡ್ಕೊಂಡೇ ಇಲ್ಲ. ಆದ್ರೆ ನಿಮ್ಮ ಮಾವ ಏನು ಮಾತಾಡ್ತಾನೆ ಇಲ್ಲ ಇದ್ರ ಬಗ್ಗೆ. ಅಂದ್ರೆ ರಂಜಿತಾ ಆ ಹುಡ್ಗನ್ ಇನ್ನೂ ಮದ್ವೆ ಆಗಿಲ್ವಾ? ಇಲ್ಲ, ನಾವೇ ಮುಂದೆ ನಿಂತು ಅವಳು ಮದ್ವೆ ಮಾಡ್ಕೊಡ್ಬೇಕು ಅಂತ ಕಾಯ್ತಾ ಇದ್ದಾಳೆ. ರಚನಾ, ನಿನಗ್ ಗೊತ್ತಾ, ಆ ಹುಡ್ಗ ರಾಜೀವ್ನ ಚಿಕ್ಕ ವಯಸ್ಸಿಂದನೂ ಅವ್ರ ಅಕ್ಕ ಅಂತ ಸಾಕಿದ್ದು. ಅವನು ಅವ್ರ ಅಕ್ಕನ್ ಮಾತ್ ಮೀರಲ್ಲ ಗೊತ್ತಾ? ಇವಳು ರಾಜೀವ್, ನಾವ್ ಮದ್ವೆ ಮಾಡ್ಕೊಳ್ಳೋಣ, ನಮ್ಮನೇಲಿ ನಮ್ಮಪ್ಪ ಅಣ್ಣ ಅದಕ್ಕೆ ಯಾರು ಈ ಮದ್ವೆಗೆ ಒಪ್ಕೊಳ್ಳಲ್ಲ, ಅಮ್ಮ ಹೇಗೂ ಬಂದಿದಾರಲ್ಲ, ನಾವ್ ಮದ್ವೆ ಮಾಡ್ಕೊಳ್ಳೋಣ ಅಂತ ಗೋಗರದ್ಲು. ಆದ್ರೆ ಆ ಹುಡ್ಗ ಚಿಕ್ಕ ವಯಸ್ಸಿಂದನೂ ನಮ್ಮಕ್ಕ ನನಗೋಸ್ಕರ ಅವಳ ಜೀವನ ಮುಡಿಪಾಗಿಟ್ಟಿದ್ದಾಳೆ, ಹಾಗಾಗಿ ನಾನು ನಮ್ಮ ಅಕ್ಕನ ಮಾತನ್ನ ಮೀರಕ್ಕಾಗಲ್ಲ ಅಂತ ಹೇಳಿ ರಂಜಿತಾ ಕುತ್ತಿಗೆಗೆ ಇನ್ನೂ ತಾಳಿ ಕಟ್ಟಿಲ್ಲ. ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅತ್ತೆ ಹೇಳೋದನ್ನ ಕೇಳಿ ರಚನಾಗೆ ಪಾಪ ಅನ್ಸತ್ತೆ. ಅತ್ತೆ, ನೀವು ಬೇಜಾರ್ ಮಾಡ್ಕೋಬೇಡಿ, ನಾನ್ ಮಾವನ ಹತ್ರ ಮಾತಾಡ್ತೀನಿ. <laughs> ಅವರಿಗೆಲ್ಲಮ್ಮ ಇದೆಲ್ಲ ಅರ್ಥ ಆಗುತ್ತೆ. ನಾನ್ ಯಾಕೆ ನಿನ್ನ ಹತ್ರ ಹೇಳ್ದೆ ಅಂದ್ರೆ, ಅಮ್ಮ ನೋಡ್ಕೊಳಕ್ಕೂ ಚಿಕ್ಕಮ್ಮ ನೋಡ್ಕೊಳಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ ನಿನಗೆ ಈಗಾಗ್ಲೇ ಗೊತ್ತು. ಅದೇ ತರ ತವ್ರ ಮನೇಲಿ ನೋಡಕ್ಕೂ ಗಂಡನ್ ಮನೇಲಿ ನೋಡ್ಕೊಳಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ? ಅದು ಅಲ್ದೆ ಇದು ಅವಳು ಆರಿಸ್ಕೊಂಡಿರೋ ಜೀವನ ಹೇಗಿರುತ್ತೋ ಏನೋ ಅಂತ ಭಯ ಆಗ್ತಿದೆ. ಅವಳಿಗೆ ರಾಜೀವ್ನ ಬಿಟ್ಟಿರಕ್ಕಾಗ್ತಿಲ್ಲ, ರಾಜೀವ್ಗೆ ಅವ್ರ ಅಕ್ಕನ ಮಾತನ್ನ ತೆಗ್ದ್ಹಾಕಕ್ಕಾಗ್ತಿಲ್ಲ. ಈ ಕಡೆ ನಿಮ್ಮಪ್ಪನು ನಾನ್ ಮದ್ವೆ ಮಾಡ್ಕೊಡಲ್ಲ ಅನ್ನೋ ತರ ಹಠ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಮಾತೇ ಆಡ್ತಿಲ್ಲ. ನಾನೀಗ ಅವಳಿಗೆ ಏನಂತ ಹೇಳಿ ಅನ್ನೋದೇ ಯೋಚನೆ ಆಗೋಗಿದೆ. ಅತ್ತೆ, ಇವ್ರ ಆಫೀಸಿಂದ ಬರ್ಲಿ, ನಾನ್ ಇವ್ರ ಹತ್ರ ಮಾತಾಡಿ ಮಾವನ್ನ ಈ ಮದ್ವೆಗೆ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ. ಸರಿ ಅತ್ತೆ, ನೀವ್ ಇದೇ ಯೋಚನೆ ಮಾಡ್ಕೊಂಡು ಊಟ ತಿಂಡಿ ಏನು ಮಾಡ್ತಾ ಇಲ್ಲ. ನಾನ್ ನಿಮ್ಗೇನಾದ್ರೂ ತಿನ್ನಕ್ ತಗೊಂಡ್ ಬರ್ತೀನಿ. ಬೇಡಮ್ಮ ರಚನಾ, ನನ್ಗೇನು ಬೇಡ. ಈ ಮದ್ವೆಗೆ ಎಲ್ರೂ ಒಪ್ಕೊಂಡು ರಂಜಿತಾ ಮದ್ವೆ ನಡೆದ್ರೆ ಅಷ್ಟೇ ಸಾಕು. ನಡೆಯುತ್ತೆ ಅತ್ತೆ, ನಡ್ದೇ ನಡೆಯುತ್ತೆ. ಅದ್ರ ಬಗ್ಗೆ ನೀವೇನೂ ತಲೆ ಕೆಡ್ಸ್ಕೋಬೇಡಿ. ಸರಿ ಅದೇ, ನೀನ್ ಹೋಗ್ ಕೆಲ್ಸ ನೋಡ್ಕೊಳಮ್ಮ, ನಾನು ನಿನ್ ಟೈಮ್ನು ವೇಸ್ಟ್ ಮಾಡ್ತಾ ಇದ್ದೀನಿ. ಹಾಗೇನಿಲ್ಲ. ಸರಿ ಅತ್ತೆ, ಒಣಗಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಮಡ್ಚಿಡ್ಬೇಕು, ನನಗ್ ಕೆಲ್ಸ ಇದೆ. ನಿಮ್ಗೆ ಕಾಫಿ ತಂದು ಕೊಡ್ಲಾ ಅತ್ತೆ? ಬೇಡಮ್ಮ, ನಾನು ಆಮೇಲೆ ಕುಡಿತೀನಿ. ಸರಿ ಅತ್ತೆ. ಹೇಗೋ ರಂಜಿತಾ ಮದ್ವೆ ನಡೆದ್ರೆ ಸರಿ ಅಷ್ಟೇ.
ಹಲೋ ಹಲೋ ರಂಜಿತಾ, ಹೇಗಿದ್ಯಮ್ಮ? ಚೆನ್ನಾಗಿದ್ದೀನಿ ಅಮ್ಮ. ಅಮ್ಮ, ಅಲ್ಲಿ ಏನ್ ನಡೀತಾ ಇದೆ? ನನ್ ಮದ್ವೆ ವಿಷಯ ಏನಾದ್ರೂ ಅಪ್ಪನ ಹತ್ರ ಮಾತಾಡಿದ್ಯಾ? ನಿಮ್ಮಪ್ಪ ಎಲ್ಲಮ್ಮ ಅಷ್ಟು ಸುಲಭವಾಗಿ ಒಪ್ಕೋತಾರೆ? ನಿಮ್ಮ ಅತ್ತಿಗೆಗೆ ಇಷ್ಟೊತ್ತು ತನಕ ಮಸ್ಕ ಹೊಡೆದಿದ್ದೀನಿ. ಅವಳು ರಘುಗ್ ಹೇಳ್ತೀನಿ ಅಂತ ಹೇಳಿದಾಳೆ. ರಘು ಹೇಳ್ದ ಅಂದ್ಮೇಲೆ ಖಂಡಿತ ನಿಮ್ಮಪ್ಪ ಈ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾರೆ. ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಸರಿ ಅಮ್ಮ. ಈ ಮದ್ವೆ ಒಂದ್ ಆಗ್ಬಿಡ್ಲಿ, ಆಮೇಲೆ ನೋಡು ಇವ್ರ ಮೂರ್ ಜನನು ಹೇಗ್ ಆಟಾಡಿಸ್ತೀನಿ ಅಂತ. ಅಮ್ಮ, ನಮ್ ಮದ್ವೆ ಆಗಿ ಒಂದ್ ಹದಿನೈದು ಇಪ್ಪತ್ತು ದಿನ ಆದ್ ಆದ್ ಕೂಡ್ಲೆ ನಾನ್ ರಾಜೀವ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ ನೋಡು. ಅಣ್ಣ ಅತ್ಗೆ ಅಲ್ಲಿರ್ಬಾರ್ದು ಅಷ್ಟ್ರಲ್ಲಿ. ಅಷ್ಟ್ರೊಳಗ್ ನೀನ್ ಅವ್ರಿಬ್ರು ಮತ್ತೆ ವಾಪಸ್ ಕಳ್ಸಿರ್ಬೇಕು. ಈಗ್ಲೇ ಹೇಳ್ತಾ ಇದ್ದೀನಿ. ಕಳಿಸ್ದೆ ಇದೇ ಮನೇಲಿ ಇಟ್ಕೊಂಡ್ಬಿಡ್ತಾರಾ? ನೀನ್ ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡ್ಸ್ಕೋಬೇಡ. ನಿನ್ ಮದ್ವೆ ಆಗೋವರೆಗೂ ಏನು ಗೊತ್ತಿಲ್ಲ ಅನ್ನೋಂಗ್ ಸುಮ್ನೆ ಇರು. ಆಮೇಲೆ ನಾವಿಬ್ರು ಫೋನಲ್ಲಿ ಮಾತಾಡ್ಕೊಂಡು ಏನೇನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಮದ್ವೆ ಒಂದ್ ನಡಿಲಿ. ಸರಿ ಅಮ್ಮ, ನಾನು ಫೋನ್ ಇಡ್ತೀನಿ.
ರಚನಾ, ಏನೋ ಮಾತಾಡ್ಬೇಕು ಅಂದೆ?
ರೀ, ನಾನ್ ಹೇಳೋ ವಿಷಯನ ಸ್ವಲ್ಪ ಸಮಾಧಾನದಿಂದ ಕೇಳಿ. ರೇಗಾಡೋದು ಕೂಗಾಡೋದೆಲ್ಲ ಮಾಡ್ಬಾರ್ದು.
ಅದೇನು ಅಂತ ಹೇಳು.
ರಚನಾ ತನ್ನ ಅತ್ತೆ ರಾಧಾ ಹೇಳಿದ ವಿಷಯಗಳನ್ನೆಲ್ಲಾನು ರಘು ಹತ್ರ ಹೇಳ್ತಾಳೆ.
ರಚನಾ, ನಿಮ್ಮ ಅತ್ತೆ ಏನೋ ಹೇಳಿದ್ರು, ಅದನ್ನ ನೀನ್ ಕೇಳ್ದೆ ಅಲ್ವಾ?
ಅಂದ್ರೆ?
ರಚನಾ, ನಮ್ಮಮ್ಮ ಆಗ್ಲಿ, ತಂಗಿ ಆಗ್ಲಿ, ಅಪ್ಪ ಆಗ್ಲಿ, ಯಾವ್ದಕ್ಕೂ ನಮ್ಮಲ್ಲಿ ಡಿಪೆಂಡೇ ಆಗಿಲ್ಲ. ಹಾಗಿದ್ಮೇಲೆ ಈ ವಿಷಯಕ್ಕೆ ನಮ್ ಸಹಾಯ ಕೇಳ್ತಾ ಇದ್ದಾರೆ ಅಂದ್ರೆ ಏನೋ ಇದೆ. ನಮ್ಮ ಹತ್ರ ಅವರು ಬಾಯ್ ಬಿಡ್ತಾ ಇಲ್ಲ ಅಷ್ಟೇ.
ಇಲ್ಲ ರೀ, ಆ ರೀತಿ ಏನೂ ಇಲ್ಲ. ಎಲ್ಲಾ ಹೆಣ್ಮಕ್ಳಿಗೂ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ದೊಡಪ್ಪ, ದೊಡಮ್ಮ ಎಲ್ಲಾರು ಸೇರ್ಕೊಂಡು ಮದ್ವೆ ಮಾಡ್ಕೊಡ್ಲಿ ಅನ್ನೋ ಆಸೆ ಇದ್ದೇ ಇರುತ್ತಲ್ವಾ? ಅದೇ ತರ ರಂಜಿತಾಗೂ ಇದೆ ಅಷ್ಟೇ.
<laughs> ಅದಕ್ಕೆ ನಿನ್ನ ದಡ್ಡಿ ಏನದು ಅಲ್ಲ, ಅವಳಿಗೆ ಅಣ್ಣ ಅತ್ತಿಗೆ ಅಂತ ಸ್ವಲ್ಪನೂ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ ಅಂತವಳು ನಾವು ಮದ್ವೆ ಮಾಡ್ಕೊಡ್ಲಿ ಅಂತ ಕಾಯ್ತಾ ಇರ್ತಾಳ? ಖಂಡಿತ ಇಲ್ಲ. ಮನೆ ಬಿಟ್ಟು ಹೋಗೋ ಧೈರ್ಯ ಮಾಡಿದಾಳೆ ಅಂದ್ರೆ ಮದ್ವೆ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾಳೆ. ಆದ್ರೆ ಅಲ್ಲಿ ಏನೋ ಅಡ್ಡಿ ಇದೆ. ಹಾಗಾಗಿನೇ ಅಮ್ಮ ಈ ವಿಚಾರಗಳನ್ನೆಲ್ಲ ನಿನ್ನ ಹತ್ರ ಹೇಳಿರೋದು.
ಇನ್ನೇನ್ರಿ ಇರತ್ತೆ?
ಅದನ್ನೇ ಕಂಡಿಡಿಬೇಕು. ನಾನಂತೂ ನಿಮ್ಮ ಅತ್ತೇನಾಗ್ಲಿ ನಿನ್ ನಾದ್ನೇನಾಗ್ಲಿ ಅಷ್ಟು ಸುಲಭವಾಗಿ ನಂಬಲ್ಲ. ಯಾಕಂದ್ರೆ ನನಗ್ ಬುದ್ಧಿ ಬಂದಾಗ್ಲಿಂದಾನು ಅವ್ರನ್ನ ನೋಡ್ತಾನೆ ಇದ್ದೀನಲ್ಲ. ಅವ್ರಿಗ್ ಬೇಕಾದಾಗ ಮಾತ್ರ ನಾವ್ ಬೇಕು, ಬೇಡದೆ ಇದ್ದಾಗ ಬೇಡ. ಈಗ್ಲೂ ಅಷ್ಟೇನೆ. ರಂಜಿತಾ ಮದ್ವೆ ನಡಿಯಕ್ಕೆ ಅಲ್ಲಿ ಏನೋ ಒಂದ್ ಅಡ್ಡಿ ಇದೆ. ಅದಕ್ಕೆ ಅವರು ನಮ್ ಹತ್ರ ಸಹಾಯ ಕೇಳ್ತಿರೋದು. ಇಲ್ಲ ಅಂದ್ರೆ ನಮ್ಮಿಬ್ರನ್ನು ತಿರುಗೂ ನೋಡ್ತಿರ್ಲಿಲ್ಲ.
ಹಾಗಂತೀರಾ?
ಹ್ಮ್, ನಮ್ ಬಗ್ಗೆ ಅವ್ರಿಗೆ ಪ್ರೀತಿ ಇದೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ. ಅಕಸ್ಮಾತ್ ರಂಜಿತಾ ಮದ್ವೆನ ನಾವೆಲ್ಲರೂ ಸೇರ್ಕೊಂಡ್ ಮಾಡಿದ್ವಿ ಅಂತ ಇಟ್ಕೋ, ಅದ್ರ ನೆಕ್ಸ್ಟ್ ಮಿನಿಟ್ ನನ್ನ ನಿನ್ನ ಈ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ನಮ್ಮಮ್ಮ. ನೋಡ್ತಾ ಇರು, ಇದು ಆಗುತ್ತೆ. ರಂಜಿತಾ ಮದ್ವೆಗೆ ನಿನ್ನವರೆಗೂ ಕೇಳ್ಕೊಂಡ್ ಬಂದಿದ್ದಾರೆ ಅಂದ್ರೆ ಏನೋ ವಿಚಾರ ಇದೆ, ಅದಂತೂ ನಿಜ ರಚನಾ. ಅದ್ ಏನು ಅಂತ ಆದಷ್ಟು ಬೇಗ ನಾವಿಬ್ರು ತಿಳ್ಕೋಬೇಕು.
ಇಲ್ಲ ರೀ, ನನಗೇನೋ ಆ ರೀತಿ ಅನ್ನಿಸ್ತಾ ಇಲ್ಲಪ್ಪ. ರಂಜಿತಾ ಎಲ್ಲಾ ಹೆಣ್ಮಕ್ಳು ಆಸೆ ಪಡೋ ತರ ಅವಳು ಕೂಡ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಬಂಧು ಬಳಗ ಎಲ್ರ ಮುಂದೆನೂ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದಾಳೆ. ಆದ್ರೆ ರಾಹುಲ್ ಜೊತೆ ಮದ್ವೆ ಮಾಡಕ್ ಹೊರಟಿದ್ರಿಂದ ರಾಜೀವ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಹೆದರಿಕೆಗೆ ಮನೆ ಬಿಟ್ಟು ಹೋಗಿರ್ಬೋದು. ಅಲ್ಲಿ ಹೋದ್ಮೇಲೆ ರಾಜೀವ್ ಹತ್ರ ಹೇಳಿರ್ಬೋದಲ್ವಾ ಅವಳು, ಎಲ್ರನ್ನೂ ಒಪ್ಸಿ ಮದ್ವೆ ಆಗೋಣ ಅಂತ. ಹಾಗಾಗಿ ಅವಳು ಅತ್ತೆ ಹತ್ರ ಹೇಳ್ಕೊಂಡಿದ್ದಾಳೆ ಅನ್ಸುತ್ತೆ.
ನೋಡೋಣ ಏನು ಅಂತ ಗೊತ್ತಾಗುತ್ತಲ್ಲ.
ಆದ್ರೆ ರೀ, ಅ- ಅತ್ತೆಗೆ ರಂಜಿತಾ ಮದ್ವೆ ನಡ್ದೆ ನಡೆಯುತ್ತೆ, ನೀವ್ ಅದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೋಬೇಡಿ ಅಂತ ನಾನು ಹೇಳ್ಬಿಟ್ಟಿದ್ದೀನಿ.
ನೀನ್ ಯಾಕೆ ಆ ರೀತಿ ಹೇಳಕ್ ಹೋದೆ?
ಯಾಕೆ ಅಂದ್ರೆ ಅತ್ತೆ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು. ಈ ವಿಷಯದ ಬಗ್ಗೆ ಮಾವ ಏನು ಸರಿಯಾಗಿ ಮಾತೇ ಆಡ್ತಿಲ್ವಂತೆ. ರಚನಾ, ನಿನಗೂ ಅಮ್ಮ ಚಿಕ್ಕಮ್ಮಂಗೆ ಇರೋ ವ್ಯತ್ಯಾಸ ಏನು ಅಂತ ಗೊತ್ತಾಗಿದೆ. ಅದೇ ತರ ತವ್ರ ಮನೆ ಗಂಡನ ಮನೇಲಿರೋ ವ್ಯತ್ಯಾಸನೂ ಗೊತ್ತಾಗಿದೆ. ರಂಜಿತಾನು ನಮ್ಮಗಳೇ ಅಲ್ವಾ? ಅವಳು ಇಷ್ಟಪಟ್ಟು ಆ ಹುಡುಗನ್ ಜೊತೆ ಹೋದ್ಲು ಅನ್ನೋ ಮಾತ್ರಕ್ಕೆ ನಾವ್ ಅವಳನ್ನ ಬಿಟ್ಕೊಡಕ್ಕಾಗುತ್ತಾ ಅನ್ನೋ ರೀತಿಲಿ ಮಾತಾಡಿದ್ರು.
ನಿಮ್ ಚಿಕ್ಕಮ್ಮನ್ ಬಗ್ಗೆ ಮಾತಾಡಿದ್ದಾರೆ ಅಂದ್ರೆ ನಾವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿರೋದೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದಾನು ಅವರು ನನ್ ಬಗ್ಗೆನೇ ಯೋಚನೆ ಮಾಡಿಲ್ಲ, ಈಗ ನಿನ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಇದ್ರಲ್ಲಿ ಏನೋ ಇದೆ ರಚನಾ.
ಏನ್ರಿ, ಏನ್ ಮಾತಾಡಿದ್ರು ಇದ್ರಲ್ಲಿ ಏನೋ ಇದೆ ಏನೋ ಇದೆ ಅಂತಿದ್ದೀರಾ?
ಮತ್ತಿನ್ನೇನು, ನಿಮ್ ಅತ್ತೆ ಪ್ರಪಂಚದಲ್ಲಿ ಅವರು ಅವ್ರ ಮಗಳು ಇಬ್ರು ಬಿಟ್ರೆ ಇನ್ ಯಾರು ಇಲ್ವೇ ಇಲ್ಲ ರಚನಾ. ನನ್ ಬಗ್ಗೆನೇ ಅವ್ರು ತಲೆ ಕೆಡ್ಸ್ಕೊಳಲ್ಲ, ಅಂತದ್ರಲ್ಲಿ ನಿನ್ ಬಗ್ಗೆ ತಲೆ ಕೆಡ್ಸ್ಕೊತಾರೆ ಅನ್ಕೊಂಡಿದ್ಯಾ? ಅವ್ರಿಗೆ ಈಗ ರಂಜಿತಾ ಮದ್ವೆ ನಡಿಬೇಕು ಅಷ್ಟೇ, ಅಷ್ಟಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಏನ್ರಿ ನೀವು, ಅತ್ತೆ ನಿಮ್ ಮಾತ್ ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರ್ ಮಾಡ್ಕೊಳ್ತಾರೆ ಗೊತ್ತಾ? ಯಾರಾದ್ರೂ ಮಗಳ ಮದ್ವೆ ವಿಷಯದಲ್ಲಿ ಡ್ರಾಮಾ ಆಡ್ತಾರ?
ಸರಿ ಬಿಡು, ನಾನ್ ನೋಡ್ಕೊಳ್ತೀನಿ, ಇದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಬೇಡ. ಅಮ್ಮ ಏನಾದ್ರೂ ಕೇಳಿದ್ರೆ ರಘು ಹತ್ರ ಮಾತಾಡಿದೀನಿ, ಅವರು ಮಾವನ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ನಾಗು, ಇನ್ನೇನು ಬೇರೆ ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ?
ಸರಿ ಸರಿ, ಬನ್ನಿ ಮನೆಗೆ ಹೋಗೋಣ.
ರಚನಾ, ನೀನ್ ಹೋಗಿರು, ನಾನ್ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡು ಆಮೇಲೆ ಬರ್ತೀನಿ.
ಆಯ್ತು.
ಏನೋ ವಿಷಯ ಇದೆಯಲ್ಲ, ಇಲ್ಲ ಅಂದ್ರೆ ರಚನಾ ಪೂಸೆ ಹೊಡೆಯೋಷ್ಟು ಅಮ್ಮ ಮಾತಾಡಕ್ ಸಾಧ್ಯನೇ ಇಲ್ಲ. ನನಗ್ ಅನ್ಸಿರೋ ಪ್ರಕಾರ ಅವ್ರು ಯಾವ್ದೋ ಒಂದ್ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಅವ್ರಿಗೀಗ ಬೇರೆ ದಾರಿನೇ ಇಲ್ಲ. ಅದಕ್ಕೆ ರಚನಾವರೆಗೂ ಈ ವಿಷಯ ಬಂದಿರೋದು. ಯಾವ್ದೋ ಕವಲು ದಾರಿಲಿ ನಡೀತಿದ್ದಾರೆ ಅನ್ಸುತ್ತೆ. ಈ ದಾರಿ ಆಯ್ಕೆ ಮಾಡ್ಕೋಬೇಕೋ ಆ ದಾರಿ ಆಯ್ಕೆ ಮಾಡ್ಕೋಬೇಕೋ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರ ಬೇಳೆ ಬೇಯಿಸ್ಕೊಳಕ್ಕೆ ನಮ್ಮನ್ ತಾಳ ಮಾಡ್ಕೋತಾ ಇದ್ದಾರೆ ಅಷ್ಟೆ. ಏನಿರ್ಬೋದು?
ರಘು ಅಷ್ಟು ಸುಲಭವಾಗಿ ತನ್ನ ತಾಯಿನ ನಂಬ್ತಾ ಇರಲ್ಲ. ಯಾಕಂದ್ರೆ ಅವನು ಚಿಕ್ಕ ವಯಸ್ಸಿಂದನೂ ತನ್ನ ತಾಯಿ ನೋಡ್ಕೊಂಡ್ ಬಂದಿರ್ತಾನೆ. ಆದ್ರಿಂದ ಅವ್ರ ಬುದ್ಧಿ ಅವನಿಗೆ ಚೆನ್ನಾಗ್ ಗೊತ್ತಾಗಿರುತ್ತೆ. ಈಗ್ಲೂ ರಾಧಾ ನಾಟಕ ಆಡ್ತಿರ್ಬೋದು ಅನ್ನೋದು ರಘುಗ್ ಗೊತ್ತಾಗಿರುತ್ತೆ ಹೊರತು ಪಾಪ ರಚನಾಗ್ ಗೊತ್ತಾಗ್ತಿರಲ್ಲ. ರಚನಾ ಅತ್ತೆ ಹೇಳಿದ್ದನ್ನೆಲ್ಲ ನಂಬ್ಕೊಂಡು ಹೋಗ್ತಾ ಇರ್ತಾಳೆ. ರಾಧಾ ತನ್ನ ನಾಟಕ ಆಡ್ಕೊಂಡು ತನ್ನ ಮಗಳ ಮದ್ವೆ ಮಾಡ್ತಾಳ, ಈ ವಿಚಾರ ರಘು ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.